ಇವತ್ತುಂಟಲ್ಲ ಹೆಸರು ಕಾಳನ್ನು ಹಾಕಿ ಬೆಳಗಿನ ತಿಂಡಿ ಮಾಡುವ. ಇದರಲ್ಲಿ ಅರ್ಧ ಕೆಜಿ ಸ್ವಲ್ಪ ಜಾಸ್ತಿ ಬೆಳ್ತಿ ಹಾಕಿ ಉಂಟು. ಇದನ್ನುಂಟಲ್ಲ ರಾತ್ರಿ ನೆನೆ ಇಟ್ಟಿದ್ದೇನೆ, ನೆನೆ ಇಟ್ಟು ನೀರೆಲ್ಲ ತೆಗೆದು ತಂದದ್ದು. ಈ ದೋಸೆ ಅಕ್ಕಿ ಉಂಟಲ್ಲ, ನೀರು ದೋಸೆ ಎಲ್ಲ ಮಾಡಿದ್ರೆ ಅದೇ ಇದು. ಸ್ವಲ್ಪ ತೆಂಗಿನ ತುರಿ ಹಾಕ್ಬೇಕು, ಇದರಲ್ಲಿ ಫುಲ್ ಹಾಕಲಿಲ್ಲ, ಇದು ಸ್ವಲ್ಪ ಅರ್ಧ ಉಂಟು. ಸ್ವಲ್ಪ ಕುಚ್ಚಲಕ್ಕಿ ಅನ್ನ, ನಿಮಗೆ ವೈಟ್ ರೈಸ್ ಕೂಡ ಹಾಕ್ಬೋದು, ಸ್ವಲ್ಪ ಜಾಸ್ತಿ ಬೇಡ. ಇದನ್ನು ಹಾಕಿದ್ರೆ ಉಂಟಲ್ಲ ದೋಸೆಯಲ್ಲಿ ಅದು ಉಳಿದರೆ ಸಂಜೆಗೆ ಅದು ಗಟ್ಟಿ ಆಗ್ತದೆ, ಅದಕ್ಕೆ ಬಗ್ಗೆ ಸ್ವಲ್ಪ ಹಾಕುದು. ಹೆಸರು ಕಾಳು ನೋಡಿ, ಇದರಲ್ಲಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಉಂಟು. ಇದನ್ನು ಕೂಡ ರಾತ್ರಿ ನೆನೆ ಇಟ್ಟದ್ದು. ಇದುಂಟಲ್ಲ ನಿಮಗೆ ಈ ಬೇಸಿಗೆಯಲ್ಲಿ ಇದನ್ನು ಹಾಕಿ ದೋಸೆ ಮಾಡಬೇಕು, ತುಂಬ ತಂಪು. ಹೆಸರು ಕೂಡ ಚಂದ ಮಾಡಿ ನೆನೆಬೇಕು, ರಾತ್ರಿ ನೆನೆ ಇಟ್ಟಿದ್ದೇನೆ, ಹಾಕಿ ಬೇರೆ ಬೇರೆ ನೆನೆ ಇಟ್ಟು ನಿಮಗೆ ಒಟ್ಟಿಗೆ ಹಾಕಿ ಕೂಡ ನೆನೆ ಇಡ್ಬೋದು. ನೋಡಿ ಚಟ್ನಿ ಆಯ್ತು ನೋಡಿ ಹೀಗೆ ಮಾಡುವಾಗ. ಇದಕ್ಕೀಗ ಸ್ವಲ್ಪ ನೀರು ಹಾಕಿ ರುಬ್ಬಿ ತರುವ. ರುಬ್ಬಿದ ಹಿಟ್ಟಿಗೆ ಉಪ್ಪು ಹಾಕುವ, ಜಾಸ್ತಿ ದಪ್ಪ ಕೂಡ ಮಾಡೋದು ಬೇಡ, ಸ್ವಲ್ಪ ತೆಳುವು ಮಾಡುವ. ಹಿಟ್ಟು ಜಾಸ್ತಿ ದಪ್ಪ ಬೇಡ, ಸ್ವಲ್ಪ ತೆಳುವು ಮಾಡುವ. ನೋಡಿ ಈ ರೀತಿ ಸಾಕು. ಬೇಕಿದ್ರೆ ವಾಪಸ್ ನೀರು ಹಾಕ್ಲಿಕ್ಕೆ ಆಗ್ತದೆ ದಪ್ಪ ಆದರೆ. ತೆಳುವಾದರೆ ಎಂತ ಮಾಡಲಿಕ್ಕೆ ಕೂಡ ಆಗುದಿಲ್ಲ, ಅದಕ್ಕೆ ಬೇಕಾಗಿ ಸ್ವಲ್ಪ ನೀರು ಹಾಕಿದ್ದೇನೆ ನೋಡಿ, ಇಷ್ಟು ತೆಳುಂಟು. ಕಬ್ಬಿಣದ ದೋಸೆ ಕಾವಲಿ, ನಿಮಗೆ ಬೇರೆ ಕಾವಲಿ ಯಾವುದು ಕೂಡ ತಗೊಳ್ಬೋದು, ನಾನ್ ಸ್ಟಿಕ್ ಕೂಡ ತಗೊಳ್ಬೋದು. ನೋಡಿ ಎಳ್ಳೆಣ್ಣೆ ಹಾಕ್ತೇನೆ ನಾನು. ಹಚ್ಚುವಾಗ ಚಂದ ಮಾಡಿ ಒಮ್ಮೆ ಹಚ್ಚಬೇಕು, ಮತ್ತೆ ಸ್ವಲ್ಪ ಸಾಕಾಗ್ತದೆ ಎಣ್ಣೆ, ಜಾಸ್ತಿ ಬೇಡ. ಫಸ್ಟ್ ಮಾಡುವಾಗ ಮಾತ್ರ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಬೇಕು. ಈಗ ಚಂದ ಮಾಡಿ ಬಿಸಿ ಆಯಿತು ಕಾವಲಿ, ದೋಸೆ ಮಾಡುವ. ಮತ್ತೆ ಕಾವಲಿ ಬಿಸಿ ಆಗ ಇದ್ರೆ ಉಂಟಲ್ಲ, ಇದು ದೋಸೆ ಎದ್ದೇಳುದಿಲ್ಲ. ಇದು ಸರಿಯಾಗಿ ಸೈಡ್ ಮಾತ್ರ ಬಿಸಿ ಆಗಲಿಲ್ಲ ಅಂತ, ಸರಿಯಾಗಿ ಬಿಸಿ ಆಗಬೇಕು, ಅದು ಚಂದ ಎದ್ದೇಳ್ತದೆ ದೋಸೆ. ಮೂವತ್ತು ಸೆಕೆಂಡ್ ಮುಚ್ಚಿಡ್ಬೇಕು. ಹೆಸರು ಕಾಲು ಹಾಕಿದಲ್ಲ, ಸ್ವಲ್ಪ ಕಲರ್ ಉಂಟು ನೋಡಿ, ಹಸಿರು ಕಲರ್ ಉಂಟು ಸ್ವಲ್ಪ. ಫಸ್ಟ್ ದೋಸೆ ಎದ್ದೇಳುದಿಲ್ಲ ಯಾವಾಗಲೂ ಕೂಡ, ಮತ್ತೆ ಎದ್ದೇಳ್ತದೆ ನೋಡಿ ಈ ರೀತಿ ಆಗ್ತದೆ. ಫಸ್ಟ್ನೇ ದೋಸೆ ಮಾತ್ರ ಹಾಗೆ, ಮತ್ತೆ ಸರಿಯಾಗಿ ಎದ್ದೇಳ್ತದೆ. ಮತ್ತೆ ಈ ಕಬ್ಬಿಣದ ಕಾವಲಿಗೆ ಉಂಟಲ್ಲ, ಪ್ರತಿ ದೋಸೆ ಮಾಡುವಾಗ ಸಹ ಎಣ್ಣೆ ಹಚ್ಚಲೇಬೇಕು, ಇಲ್ಲಾಂದ್ರೆ ಎದ್ದೇಳುದಿಲ್ಲ ಅದು ದೋಸೆ.
ಬೇಸಿಗೆಯಲ್ಲಿ ಈ ರೀತಿ ದೋಸೆ ಮಾಡ್ಬೇಕು. ಹೆಸರು ಕಾಳಿನ ದೋಸೆ ನೋಡಿ, ಬೆಂಕಿ ಜಾಸ್ತಿ ಅದು ಈ ರೀತಿ ಆಗ್ತದೆ, ಸ್ವಲ್ಪ ಕಪ್ಪದದ್ದು. ಇದು ಬೆಂಕಿ ಜಾಸ್ತಿ ಆಗ್ಲಿಲ್ಲ, ಈ ರೀತಿ ಆಗ್ತದೆ. ಈ ದೋಸೆ ಉಂಟಲ್ಲ, ಚಟ್ನಿ ಮತ್ತೆ ಪದಾರ್ಥ ಯಾವ್ದು ಕೂಡ ತಿನ್ಲಿಕ್ಕೆ ಆಗ್ತದೆ. ನೀವು ಒಮ್ಮೆ ಮಾಡಿ ನೋಡಿ ಇದೇ ರೀತಿ.